ಸಕಲೇಶಪುರ ತಾಲೂಕಿನ ಬಿಳುತಾಳು ಗ್ರಾಮ ಸರ್ವೆ ನಂಬರ್ 155ರಲ್ಲಿ ನಮೂನೆ 53ರಲ್ಲಿ ಮಂಜೂರಾಗಿರುವ 2.17 ಕುಂಟೆ ಜಮೀನು ವಜಾ ಮಾಡಲು ಮನವಿ ಮಾಡಿದರು.
ಸಕಲೇಶಪುರ ತಾಲೂಕಿನ ಬಿಳುತಾಳು ಗ್ರಾಮ ಹಡ್ಲಹಳ್ಳಿ ದಾಖಲೆ ಸರ್ವೆ ನಂಬರ್ 155ರಲ್ಲಿ ಬಿಎಸ್ ಮೋಹನ್ ಕುಮಾರ್ ಬಿನ್ ಸಿದ್ದೇಗೌಡರವರು ನಮೂನೆ 53ರಲ್ಲಿ ಅರ್ಜಿ ಸಲ್ಲಿಸಿದ್ದು, 2 ಎಕರೆ 17 ಕುಂಟೆ ಜಮೀನಿಗೆ ಅರ್ಜಿ ಸಲ್ಲಿಸಿದ್ದು, ಅದರಲ್ಲಿ ಬಂಡಿದಾರಿ 0.12, ಕಾಲುದಾರಿ 0.2, ಒಕ್ಕಳೆಕಣ 0.3 ಎಂಬುದಾಗಿ 17 ಕುಂಟೆ ಕಳೆದಿರುತ್ತಾರೆ. ಉಳಿದ 2 ಎಕರೆ ಬಿಎಸ್ ಮೋಹನ್ ಕುಮಾರ್ ಬಿನ್ ಸಿದ್ದೇಗೌಡನವರ ಹೆಸರಿಗೆ ಮಂಜೂರಾಗಿರುತ್ತದೆ. ಆದರೆ ಉಳಿದ 17 ಕುಂಟೆ ಜಮೀನನ್ನ ಸಾಗು ಮಾಡಿದ್ದು, ಗ್ರಾಮದ ರೈತರಿಗೆ ಹೊಲ ಮತ್ತು ತೋಟಗಳಿಂದ ಬೆಳೆದ ಬೆಳೆಗಳನ್ನ ತರಲು ದಾರಿ ಬಿಡದೆ ತೊಂದರೆ ಸಮಸ್ಯೆಯಾಗಿರುತ್ತದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮೂನೆ 53ರಲ್ಲಿ ಪಾಸು ಮಾಡುವ ಮೊದಲೇ ತಕರಾರು ಅರ್ಜಿ ಕೂಡ ಗ್ರಾಮಸ್ಥರು ಸಲ್ಲಿಸಿದ್ದು, ಅದರಂತೆ ಸ್ಕೆಚ್ ಕೂಡ ಆಗಿರುತ್ತದೆ. ಇದೆಲ್ಲ ದಾಖಲಾತಿ ಇದ್ದರೂ ಸಹ ಗ್ರಾಮಸ್ಥರಿಗೆ ಈ 17 ಕುಂಟೆ ಜಮೀನು ಬಿಡದೆ ಕೋರ್ಟಿನಿಂದ ಬಿಎಸ್ ಮೋಹನ್ ಬಿನ್ ಸಿದ್ದೇಗೌಡರವರು 2 ಎಕರೆ 17 ಕುಂಟೆ ಜಮೀನಿಗೆ ಗ್ರಾಮಸ್ಥರು ಪ್ರವೇಶ ನೀಡದಂತೆ ಕೋರ್ಟಿನಿಂದ ತಡೆ ಆದೇಶವನ್ನ ತಂದಿರುತ್ತಾರೆ. ಇದರಿಂದಾಗಿ ಗ್ರಾಮಸ್ಥರು ತಹಸೀಲ್ದಾರ್ ಅವರಿಗೆ ಹಾಗೂ ಉಪ ವಿಭಾಗಾಧಿಕಾರಿಗಳಿಗೆ ಬಿಎಸ್ ಮೋಹನ್ ಬಿನ್ ಸಿದ್ದೇಗೌಡರವರಿಗೆ ನಮೂನೆ 53ರಲ್ಲಿ 2.17 ಕುಂಟೆ ಮಂಜೂರಾಗಿರುವ ಜಾಗವನ್ನ ವಜಾ ಮಾಡಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ಮನವಿ ಸಲ್ಲಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ BR Avinash, BA Vasudev, BR Thammegowda, Pratap, Manjunath, BR Shivappa, Darshan, Ramakrishna, Puttaraju ಸೇರಿದಂತೆ ಎಲ್ಲ ಬಿಳುತಾಳು ಗ್ರಾಮಸ್ಥರು ಹಾಜರಿದ್ದರು.
ಹಡ್ಲಹಳ್ಳಿ ದಾಖಲೆ ಬಿಳುತಾಳು ಗ್ರಾಮದಲ್ಲಿ 155ನೇ ಸರ್ವೆ ನಂಬರಲ್ಲಿ BS Mohan Kumar ಸಣ್ಣ ಸಿದ್ದೇಗೌಡ ಅವರಿಗೆ 17, 18ನೇ ಸಾಲಿನಲ್ಲಿ ಫಾರಂ ನಂಬರ್ 53ರಲ್ಲಿ 2 ಎಕರೆ ಗ್ರ್ಯಾಂಟ್ ಆಗಿದೆ. ಅದರಲ್ಲಿ 17 ಗುಂಟೆನ ರೋಡಿಗೆ ಕಳೆದಿದ್ದಾರೆ. ಪ್ರತಿ ವರ್ಷ ತಹಸೀಲ್ದಾರು ಮತ್ತು AC officer change ಆದಾಗ ಆದಾಗ ಪ್ರತಿ ವರ್ಷ ರಸ್ತೆಗೆ ಸಮಸ್ಯೆ ಮಾಡಿ ಸಾರ್ವಜನಿಕರಿಗೆ ಯಾವ ವರ್ಷ ವರ್ಷ ತೊಂದರೆ ಕೊಡ್ತಾ ಇರ್ತಾರೆ. ಬೆಳೆ ಕೆಲಸ ಆಗಿರ್ಬೋದು, ಕಾಫಿ, ಉಳುಮೆ ಎಲ್ಲ ಪ್ರತಿಯೊಂದಕ್ಕೂ. ಹಾಗಾಗಿ ಇಷ್ಟವರೆಗೂ ತಾಳ್ಮೆಯಿಂದ ರಸ್ತೆಗಾಗಿ ಹೋರಾಟ ಮಾಡಿ ಇವಾಗ ನಾವು ಅದನ್ನ ಜಾಗನ ವಜಾ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಮೇಡಮ್.
ಹಾಗಾಗಿ ತಹಸೀಲ್ದಾರ್ ಅವರಿಗೂ ಹಾಗೂ AC ಅವರಿಗೂ ಮನವಿ ಕೊಟ್ಟಿದ್ವಿ. AC madam ಅವರು ನಾಳೆ ಬೆಳಗ್ಗೆ ಸ್ಥಳ ವೀಕ್ಷಣೆಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ನಾಳೆವರೆಗೂ ಕಾಯ್ತಾ ಇದ್ದೀವಿ.